ಎಲ್ಲರಿಗೂ ಬೆಳದಿಂಗಳ ಪ್ರೇಮಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಕನ್ನಡ ಕವನಗಳನ್ನು ಕೇಳುವುದಕ್ಕಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಪ್ರೋತ್ಸಾಹವನ್ನು ನೀಡಬೇಕೆಂದು ಕೇಳ್ಕೊಳ್ತಾ ಇವತ್ತಿನ ದಿನ ಒಂದು ಕವನ. ಆ ಕವನದ ಶೀರ್ಷಿಕೆ ನರಳಿಸಬೇಡ ಓ ಮಳೆರಾಯ. ಓ ವರುಣ ದೇವನೇ, ನಿಲ್ಲಿಸಿಬಿಡು ನಿನ್ನಾಟವ. ಬೆಳೆದು ನಿಂತ ಪೈರಿಗೆ ಜಲ ದಿಗ್ಬಂಧನವಾಗಿದೆ. ಬೆಳೆದು ನಿಂತ ಪೈರಿಗೆ ಜಲ ದಿಗ್ಬಂಧನವಾಗಿದೆ. ಬಿತ್ತಿದಾಗ ನೀ ಬರಲಿಲ್ಲ, ಬೆಳೆದಾಗ ನೀ ಬಿಡಲಿಲ್ಲ. ಬಿತ್ತಿದಾಗ ನೀ ಬರಲಿಲ್ಲ, ಬೆಳೆದಾಗ ನೀ ಬಿಡಲಿಲ್ಲ. ಕೈಗೆ ಬಂದ ತುತ್ತು ಸಿಗುತ್ತಿಲ್ಲ, ನಿನ್ನಾಟಕ್ಕೆ ವಿರಾಮ ಕಾಣುತ್ತಿಲ್ಲ, ನಿನ್ನಾಟಕ್ಕೆ ವಿರಾಮ ಕಾಣುತ್ತಿಲ್ಲ. ನೀನಾಡುತ್ತಿಹ ಆಟಕ್ಕೆ ರೈತನ ಮೊಗವು ಬಾಡಿದೆ. ನೀನಾಡುತ್ತಿಹ ಆಟಕ್ಕೆ ರೈತನ ಮೊಗವು ಬಾಡಿದೆ. ಭೂದೇವಿ ಬೇಡುತಿಹಳು, ಭೂದೇವಿ ಬೇಡುತಿಹಳು, ನನ್ನ ಮಕ್ಕಳ ರಕ್ಷಿಸೆಂದು, ನನ್ನ ಮಕ್ಕಳ ರಕ್ಷಿಸೆಂದು. ಸಾಲ ಸೂಲ ಮಾಡಿ ಬಿತ್ತಿದ ಉತ್ತಮ ಫಸಲು ಪಡೆಯಲು, ಸಾಲ ಸೂಲ ಮಾಡಿ ಬಿತ್ತಿದ ಉತ್ತಮ ಫಸಲು ಪಡೆಯಲು, ನಿತ್ಯವೂ ಕಾಯಕ ಮಾಡಿದ ಸಾಲದಿಂದ ಮುಕ್ತನಾಗಲು, ನಿತ್ಯವೂ ಕಾಯಕ ಮಾಡಿದ ಸಾಲದಿಂದ ಮುಕ್ತನಾಗಲು, ಓ ಮಳೆರಾಯ ನಿಲ್ಲಿಸಿಬಿಡು ನಿನ್ನಾಟವ. ಸಮಯಕ್ಕೆ ಬಾರದ ನಿನಗೆ ಹಿಡಿ ಶಾಪ ಹಾಕುತ್ತಿದೆ ರೈತ ಕುಲ. ಸಮಯಕ್ಕೆ ಬಾರದ ನಿನಗೆ ಹಿಡಿ ಶಾಪ ಹಾಕುತ್ತಿದೆ ರೈತ ಕುಲ. ನರಳಿಸಬೇಡ ಓ ಮಳೆರಾಯ, ನಿಲ್ಲಿಸಿಬಿಡು ನಿನ್ನ ಕಾರ್ಯವ. ನರಳಿಸಬೇಡ ಓ ಮಳೆರಾಯ, ನಿಲ್ಲಿಸಿಬಿಡು ನಿನ್ನ ಕಾರ್ಯವ. ನಮಸ್ಕಾರ.